Best friend for you ಇಷ್ಟು ವರ್ಷ ಅಂದ್ರೆ ಬಹುಶಃ ನಂಗೆ ಗೊತ್ತಿರಂಗೆ ಒಂದು ಕನ್ನಡಿ, ಇನ್ನೊಂದು ಮೇಕಪ್ ಕಿಟ್ಟು ಮತ್ತು ಕ್ಯಾಮ್ರಾ.
ಹ್ಞೂ ಹಾಂ, ನನ್ನ ಕಲೆ
ಎಷ್ಟು ಸಮಯ ಕಳೆದು ಬಿಟ್ರಿ ಅದ್ರ ಜೊತೆ ನೀವು?
ಅಲ್ವಾ ಅದು. ಅದ್ರ ಜೊತೆ ಸಮಯ ಕಳೆದೆ ಅನ್ನೋದಕ್ಕಿಂತ ಅದು ನನ್ನ ಜೀವನನ ರೂಪಿಸ್ತು.
ಪಾಯಿಂಟ್.
ನನ್ನ ಜೀವನನ ರೂಪಿಸ್ತು, ನನಗೆ ಒಂದು ಹೆಸರು ತಂದುಕೊಡ್ತು. ಇವತ್ತು ಲಕ್ಷ್ಮೀ ಸಿದ್ದಯ್ಯ ಅಂದರೆ ಇಡೀ ಕರ್ನಾಟಕದಲ್ಲಿ ಗೊತ್ತಿದೆ ಅಂದರೆ ಅದು ನನ್ನ ಮಾಧ್ಯಮದಿಂದನೇ.
ಹ್ಮ್ ಹ್ಮ್
ನನ್ನ ಕಲೆ, ನನ್ನ ಮೇಕಪ್ಪು, ಮಿರರು, ಏನೇನು ಹೇಳ್ತಿರೋ ಎಲ್ಲ ಅದು ಅವುಗಳಿಂದನೇ ಇವತ್ತು ನಾನು ಇಲ್ಲಿದ್ದೀನಿ, ಇವತ್ತಿಲ್ಲಿ ಕೂತ್ಕೊಂಡು ನಿಮ್ಮ ಜೊತೆ ಮಾತಾಡ್ತಿದ್ದೀನಿ ಅನ್ನೋದಕ್ಕೂ ಕಾರಣ ಅದೇ.
ಓಕೆ, ಇಡೀ ಕರ್ನಾಟಕದ ಜನತೆ ಪರವಾಗಿ ಅವ್ರಿಗೆ ಶುಭಾಶಯಗಳನ್ನು ತಿಳಿಸೋಣ. ಕಂಗ್ರ್ಯಾಚುಲೇಷನ್ಸ್, because ವೃತ್ತಿ ಬದುಕಿನ ಸಿಲ್ವರ್ ಜೂಬ್ಲಿ ಸೆಲೆಬ್ರೇಷನ್ ಇದ್ದಾರೆ.
<laughs>
25 ವರ್ಷಗಳ ಜರ್ನಿ ಇದು ಲಕ್ಷ್ಮಿ ಅವರೇ.
ಹೌದು, thank you.
ಆಗೋಯ್ತಾ ಅಂತ ಅನಿಸ್ತಿದ್ಯಾ? ಅಬ್ಬಾ ಎಷ್ಟು ದೂರ ಬಂದೆ ಗುರು ಅಂತ ಅನ್ಸುತ್ತಾ?
ಖುಷಿ ಆಗತ್ತೆ. ನಾನು 25 ವರ್ಷ ಬಂದಿದ್ದೀನ ಅನ್ನೋದೇ ನನಗೆ ಒಂದು ಆಶ್ಚರ್ಯ ಅನಿಸುತ್ತೆ. ನಾನು ಬಂದ ಅಂತ ಅನ್ಸುತ್ತೆ ಒಂದೊಂದ್ಸಲ. ಓಕೆ, ನನಗೆ ಇವಾಗಲೂ ಯಾವ ಥರ ಫೀಲ್ ಅಂದರೆ, ನೀವು ಅವಾಗಲೇ ಕೇಳಿದ್ರಿ ನಿಮ್ಗೆ ಏಜ್ ಆಗಲ್ವಾ ಅಂತ. ನಾನು ಇನ್ನೂ ಆ ಹುಡುಗಾಟಿಕೆಲೇ ಇದ್ದೀನಿ. ಏಕೆಂದರೆ ನಾನು ಇನ್ನೂ 16 18 ವಯಸ್ಸಲ್ಲೇ ಇದೆ ನನ್ನ ಮೈಂಡು. ಅಂದರೆ ನನಗೆ ಗೊತ್ತಿಲ್ಲ ಇವಾಗ ನನಗೆ ಹೆಂಗೆ ಟೈಮ್ ಹೋಯಿತು ಅಂತ. ಆದರೆ ಮೋಸ್ಟ್ಲಿ ಅದು ಒಂದು ಪ್ಲಸ್ ಇರಬಹುದೇನೋ. ಈಗ ನಾನು ವಯಸ್ಸಾಯಿತು, ಅಯ್ಯೋ ನನಗೆ ವಯಸ್ಸಾಯಿತು ವಯಸ್ಸಾಯಿತು ಅಂತ ಯಾವತ್ತೂ ನಾನು ಅಂದ್ಕೊಂಡೇ ಇಲ್ಲ. ಅದೇ ಜೋಶು, ಅದೇ ಎನರ್ಜಿ, ಹಾಂ ಹೋಗಬೇಕು ಮಾಡಬೇಕು, ಇಲ್ಲ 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 ನಾನು ಹೋಗ್ತೀನಿ, ನಾನು ಮಾಡ್ತೀನಿ, ಆ ಜೋಶಲ್ಲೇ ಇರ್ತೀನಿ ನಾನು ಯಾವಾಗ್ಲೂ. ಸೊ ಅದು ಇರಬಹುದು.
ಅಲ್ಲೆಲ್ಲೋ ನೈಟ್ ಹೊರಡ್ತಾರೆ, ಬೆಳಗ್ಗೆ ಹೈದರಾಬಾದಲ್ಲಿ ಒಂದಷ್ಟು ಶೂಟಿಂಗ್ ಮುಗಿಸ್ತಾರೆ, ಒಂದಷ್ಟು ದಿನ ಇರ್ತಾರೆ, ಡೇ ಅಂಡ್ ನೈಟ್ ಶೂಟ್ ಮಾಡ್ತಾರೆ, ಮತ್ತೆ ವಾಪಸ್ ಬರ್ತಾರೆ. ಇಲ್ಲಿ ಯಾವ್ದೋ ಸಿನಿಮಾ ಒಪ್ಕೊಂಡಿರ್ತಾರೆ, ಇಲ್ಲಿ ಯಾವ್ದೋ ಡೈಲಿ ಸೀರಿಯಲ್ಗಳು ಒಪ್ಕೊಂಡಿರ್ತಾರೆ, ಮತ್ತೆ ಕಂಟಿನ್ಯೂಸ್ ಶೂಟಿಂಗ್ ಪ್ರೊಸೆಸ್ ಇರುತ್ತೆ.
<laughs>
ಏನ್ ದಣಿವಾಗಲ್ವಾ ನಿಮ್ಗೆ?
ಇಲ್ಲ, ನನಗೆ ಆ ಕೆಲಸ ಮಾಡೋಕ್ಕೆ ತುಂಬ ಇಷ್ಟ. ನನಗೆ ಖಾಲಿ ಕೂತ್ಕೊಂಡ್ರೆ ತುಂಬ ಬೇಜಾರಾಗುತ್ತೆ.
ಓಕೆ.
ಅಯ್ಯೋ ಏನು ಕೆಲಸನೇ ಮಾಡ್ತಾಯಿಲ್ಲ ನಾನು, ಅಯ್ಯೋ ಏನೋ ಒಂಥರ ಮೂಡ್ ಆಫ್ ಆಗಿ ಹೋಗ್ತೀನಿ ನಾನು. ನನಗೆ ಯಾವಾಗಲೂ ಬ್ಯುಸಿ ಇರಬೇಕು, ಮೈಂಡ್ ಬ್ಯುಸಿ ಇರಬೇಕು, ಏನಾದರೂ ಮಾಡ್ತಿರ್ಬೇಕು. ಅದು ಏನು ಮಾಡ್ತಾ ಇಲ್ಲ ಅಂದರೆ ಸ್ವಿಮ್ಮಿಂಗ್ ಹೋಗೋದು, ಸಮಥಿಂಗ್ ಆ ಥರದ್ದು ಏನೋ ಒಂದು ಸ್ಪೋರ್ಟ್ಸ್.
ಓಕೆ. ಸ್ಪೋರ್ಟ್ಸ್, ಬ್ಯಾಡ್ಮಿಂಟನ್ ಆಡ್ತೀರಾ ನೀವು?
I love sports.
Correct. Okay
ಈಗಿಂದಲ್ಲ, ಚಿಕ್ಕ ವಯಸ್ಸಿಂದನೂ. ಹಂಗೆ ನೋಡೋಕೆ ಹೋದರೆ ಓದೋದ್ರಲ್ಲಿ ನಾನು ಸ್ವಲ್ಪ ಕಡಿಮೆನೆ, ಬಿಟ್ಟರೆ ಓಡ್ತಿದ್ದೆ ನಾನು.
ಓಕೆ.
ಅಂದ್ರೆ?
ಅಂದರೆ ರನ್ನಿಂಗಲ್ಲಿದ್ದೆ ನಾನು.
ಓ
ರನ್ನಿಂಗಲ್ಲಿದ್ದೆ, ಲಾಂಗ್ ಜಂಪಲ್ಲಿದ್ದೆ, ಖೋಖೋಗೆ ಕ್ಯಾಪ್ಟನ್ ಆಗಿದ್ದೆ ನಾನು.
ಓ
ಆಮೇಲೆ ವಾಲಿಬಾಲ್ ಆಡ್ತಾ ಇದ್ದೆ, ಥ್ರೋಬಾಲ್ ಆಡ್ತಾ ಇದ್ದೆ, ವಾಲಿಬಾಲ್ಗೂ ನಾನು ಕ್ಯಾಪ್ಟನ್ ಆಗಿದ್ದೆ. ಸ್ಪೋರ್ಟ್ಸಲ್ಲಿ ತುಂಬ ಇದ್ದೆ. ನನಗೆ ಓದೋದಕ್ಕಿಂತ ಒಂದು ಸ್ಪೋರ್ಟ್ಸ್ ವುಮನ್ ಆಗೋದಕ್ಕೆ ತುಂಬ ಇಷ್ಟ ಇತ್ತು.
ಓ ಹೌದಾ?
ಹಾಂ, ನಂಗೆ ತುಂಬ ಇಷ್ಟ ಇತ್ತು.
ಹಾ ಹ್ಮ್
ನನಗೆ ಇವಾಗಲೂ ನನಗೆ ಆ ಫೀಲ್ ಇದೆ, ನಮ್ಮ ಅಪ್ಪ ಅಮ್ಮ ನನ್ನನ್ನು ಏನೂ ಮಾಡಲಿಲ್ವಲ್ಲ, ನನ್ಗೆ ಯಾವುದಕ್ಕಾದ್ರೂ ಒಂದಕ್ಕೆ ಹಾಕಿದ್ರೆ ನಾನು ಏನೋ ಒಂದು ಅಚೀವ್ ಮಾಡ್ತಿದ್ದೆ, ನನ್ನ ದೇಶಕ್ಕೆ ನಾನು ಏನೋ ಮಾಡ್ತಾ ಇದ್ದೆ ಅಂತ. ಮಿಲ್ಟ್ರಿಗೆ ಸೇರಬೇಕು ಅಂತ ಆಸೆ ಇತ್ತು. ನನಗೆ ನಾಜೂಕಾಗಿ ಬೆಳೆಯೋದಕ್ಕಿಂತ ಹಾರ್ಡ್ ವರ್ಕ್ ಇಷ್ಟ, ಕಷ್ಟಪಡಬೇಕು.
ಹಾ
ಆ ಕಷ್ಟದಲ್ಲಿ ಆ ನೋವು ಇರುತ್ತಲ್ಲ, ಆ ನೋವನ್ನ ನಾನು ಎಂಜಾಯ್ ಮಾಡ್ತೀನಿ, ಆ ಥರ ನಾನು. ಬಟ್ ಏನೋ ಗೊತ್ತಿಲ್ಲ ನನಗೆ ಅದೊಂದೇ ಬೇಜಾರು. ನನಗೆ ಏನೋ ಒಂದು ಲೈಫಲ್ಲಿ ಅಚೀವ್ ಮಾಡಬೇಕಿತ್ತು, ಮಾಡೋಕ್ಕಾಗಲಿಲ್ವಲ್ಲ. ನನಗೆ ತುಂಬ ನನ್ನ ದೇಶಕ್ಕೆ ಏನಾದರೂ ಮಾಡಬೇಕು ಅನ್ನೋದು ಆಸೆ ತುಂಬ ಇತ್ತು, ಮಿಲ್ಟ್ರಿಗೆ ಸೇರಬೇಕು ಅನ್ನೋದು ತುಂಬ ಇತ್ತು. ಬಟ್ ಕೆಲವೊಂದು ಸಿಚುವೇಶನಿಂದ ಏನೂ ಮಾಡೋಕ್ಕಾಗಲಿಲ್ಲ ನನ್ನ ಕೈಲಿ. ಆದರೆ ಕಲೆ ಅನ್ನೋದು ನಮ್ಮ ವಂಶದಲ್ಲಿ ಯಾರಿಗೂ ಇರಲಿಲ್ಲ. ಅಂದರೆ ಈ ನಾಟಕ ಇರ್ಬೋದು ಅಥವಾ ಸಿನಿಮಾ, ಸೀರಿಯಲ್ ಅಂತ ಯಾರೂ ಮಾಡಿಲ್ಲ.
ಓಕೆ. ಹ್ಮ್ ಹ್ಮ್ ಹ್ಮ್
ನಮ್ಮ ವಂಶದಲ್ಲಿ ಅಂದರೆ ನಾನೇ ಮೊದಲನೇ ವ್ಯಕ್ತಿ.
ಓ ಹೌದಾ?
ಹ್ಞೂ.
How's your days in Channapatna? ಹುಟ್ಟಿದ್ದೂರು?
ಹುಟ್ಟಿದ್ದು ಅಂದರೆ ನಮ್ದು ಹೆಂಗಿತ್ತಂದರೆ ಬೆಂಗಳೂರಲ್ಲಿ ಸ್ವಲ್ಪ ವರ್ಷ, ಚನ್ನಪಟ್ಟಣದಲ್ಲಿ ಬೈರಾಪಟ್ಟಣ ಅನ್ನೋದು ನನ್ನ ಊರು, ನನ್ನ ಹಳ್ಳಿ.
ಹಾ ಓಕೆ. ಹಾ ಓಕೆ.
ಅಲ್ಲಿ ಸ್ವಲ್ಪ ವರ್ಷ.
ಹ್ಮ್
ಹಾಗೆ ನಾವು ಅಂದರೆ ಅಪ್ಪ ಕೆನರಾ ಬ್ಯಾಂಕಲ್ಲಿ ಕೆಲಸ ಮಾಡ್ತಾಯಿದ್ರು, ಸಿದ್ದಯ್ಯ.
ಸಿದ್ದಯ್ಯನವರು. ಹಾ ಓಕೆ.
ಸೊ ಅವರು ಅವಾಗಿನವರೆಲ್ಲ ಹಾಗೆ ಅಲ್ವಾ, ಸ್ವಲ್ಪ ವರ್ಷ ಅವ್ರಿಗೆ ಹೆಂಗೆ ಅನಿಸ್ತಿತ್ತೋ ಅವಾಗ ಊರಿಗೆ ಹೋಗಿ ಕರ್ಕೊಂಡು ಹೊರಟೋಗೋರು, ಆಮೇಲೆ ವಾಪಸ್ ಇಲ್ಲಿ ಬರ್ತಿದ್ವಿ.
ಹ್ಮ್
ಸೊ ಹಾಗಾಗಿ ನಾವು ಅಲ್ಲಿ ಸ್ವಲ್ಪ ವರ್ಷ, ಇಲ್ಲಿ ಸ್ವಲ್ಪ ವರ್ಷ ಹಾಗೆ ಮಿಕ್ಸ್ ಆಗ್ತಿತ್ತು.
ಓಕೆ. ಹಾ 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 ಹಾ. ಬಟ್ ಬಾಲ್ಯದೆಲ್ಲವೂ ಕೂಡ ಚನ್ನಪಟ್ಟಣದ ನೆನಪಿದೆಯಾ?
ಹಾಂ, ಇದೆ.
ಎಂತ ಮಾಡ್ತಿದ್ರಿ?
ನಾವೆಲ್ಲ ಅಕ್ಕಪಕ್ಕ ಎದುರುಗಡೆ ಇರೋರು ಎಲ್ಲ ಸೇರ್ಕೊಂಡು ರಜಾ, ಸಮ್ಮರ್ ಹಾಲಿಡೇಸ್ ಬಂತು ಅಥವಾ ಸಂಡೇ ಸ್ಯಾಟರ್ಡೇ ಅಂತ ಬಂತು ಅಂದರೆ ಎಲ್ಲ ಅವರು ಒಂದಷ್ಟು ಕುರಿಗಳನ್ನ ಅಟ್ಕೊಂಡು ಬರೋರು.
ಹ್ಮ್ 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 ಹ್ಮ್
ನಮ್ಮನೇಲಿ 2 ಹಸು ಇತ್ತು, ಅದು ಗಂಗೆ ಗೌರಿ ಅಂತ ಹೆಸರಿಟ್ಟಿದ್ವಿ.
ಹ್ಮ್ ಹ್ಮ್
ಆ ಹಸುಗಳನ್ನ ಕರ್ಕೊಂಡು ನಾನು ನನ್ನ ತಮ್ಮ ಮೊದಲಿಂದ ಪಾರ್ಟ್ನರ್ಸ್ ನಾವಿಬ್ಬರು. ಸೊ ನಾನು ನನ್ನ ತಮ್ಮ ಹೋಗ್ತಾಯಿದ್ವಿ. ಅವರು ಎಮ್ಮೆ ಅದೆಲ್ಲ ಕರ್ಕೊಂಡು ಬರೋರು. ನಾವು ಎಮ್ಮೆ ಮೇಲೆಲ್ಲ ಕುತ್ಕೊಂಡು ಹೋಗ್ತಿದ್ವಿ, ಎಷ್ಟು ಮಜಾ ಇರ್ತಿತ್ತು ಗೊತ್ತಾ. ಆಮೇಲೆ ಅಲ್ಲಿ ಮರಗಳು ಹತ್ಕೊಂಡು ಆಟ ಆಡೋದು, ಆಮೇಲೆ ಊಟ ತಿನ್ನಬೇಕು ಅಂತ ಅನ್ನಿಸ್ತಿರ್ಲಿಲ್ಲ. ಅಲ್ಲಿ ಏನೇನು ಸಿಗುತ್ತೋ, ಚೇಪೆಕಾಯಿ ಅಂತೆ. ಆಮೇಲೆ ನಮ್ಮ ಊರಲ್ಲಿ ದೊಡ್ಡ ಫಾರ್ಮ್ ಇದೆ, ಅಲ್ಲಿ ಸಪೋಟ, ಗೇರೆ ಹಣ್ಣು, ಆಮೇಲೆ ಚೇಪೆಕಾಯಿ ಅದೆಲ್ಲ ಇಷ್ಟಿಷ್ಟು ದಪ್ಪ ಇರ್ತಿತ್ತು.
ಹ್ಮ್ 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 ಓಕೆ.
ಬೇಲಿ ಹಾರ್ಕೊಂಡು ಒಳಗಡೆ ಹೋಗಿ ನುಕ್ಕೊಂಡು ಕಿತ್ಕೊಂಡು ಎಷ್ಟು ಮಜಾ ಮಾಡ್ತಿದ್ವಿ ಅಂದರೆ ನಂಗೆ ನಿಜವಾಗ್ಲೂ ಆ ಲೈಫ್ ಇಷ್ಟ.
ಒಂಥರ ತರೋಲಿ ಬಾಲ್ಯದ ಮಕ್ಕಳ ದಿನಗಳನ್ನ ಎಂಜಾಯ್ ಮಾಡಿದೀರ.
<laughs> ಎಂಜಾಯ್ ಮಾಡಿ ತುಂಬ ಎಂಜಾಯ್ ಮಾಡಿದ್ದೀನಿ ನಾನು. ಆಮೇಲೆ ಬೆಂಗಳೂರಿಗೆ ಬಂದ ಮೇಲೆ ನನಗೆ ಹುಡುಗಿರ್ ಫ್ರೆಂಡ್ಸ್ ಇಲ್ಲ, ಹುಡುಗಿರ್ ಫ್ರೆಂಡ್ಸ್ ಅಲ್ಲ, ಹುಡುಗರ ಫ್ರೆಂಡ್ಸು.
ಹ್ಮ್ ಆ
ಯಾವಾಗಲೂ ಬೀದಿಲೇ ಆಟ ಆಡ್ತಾಯಿದ್ದೆ ನಾನು. ನನಗೆ ಅಂದರೆ ಹೆಣ್ಮಕ್ಳು ಹಾಕೋ ಬಟ್ಟೆಗಿಂತ ನನ್ನ ತಮ್ಮಂದು ಚಡ್ಡಿ ಶರ್ಟ್ ಹಾಕೊತಿದ್ದೆ ನಾನು ಯಾವಾಗಲೂ.
ಲಂಗ ಬ್ಲೌಸು.
ಹಾಂ ಹಾಂ, ಇಷ್ಟ ಆಗ್ತಿರ್ಲಿಲ್ಲ. ಏನಾದರೂ ಅಪ್ಪಿ ತಪ್ಪಿ ನಮ್ಮ ಮನೇಲಿ ಏನೋ ಹಬ್ಬಕ್ಕೆ ಏನಾದರೂ ಬಳೆಗಿಳೆ ತೋರಿಸಿದ್ರೆ ಕೂತ್ಕೊಂಡು ಕಲ್ ತಗೊಂಡು ಚಚ್ತಾ ಇದ್ದೆ.
ಹ್ಮ್ ಹ್ಮ್ ಹ್ಮ್
ಅಂದರೆ ನನಗೆ ಆ ಥರದ್ದು ಇಷ್ಟ ಆಗಲ್ಲ.
ಓಕೆ, ಬೇಡ, ಆ ಕಡೆ ಇಷ್ಟ ಇಲ್ಲ.
ಏನೋ ಒಂದು ಅದು ಹಾಕ್ಕೊಂಡು ಹಿಂಗೆ ಚಚ್ಚಿದ್ರೆ ಏನಾಗುತ್ತೆ, ಇನ್ನೇನೋ ಒಂದು ಮಣ್ಣು ಹಾಕಿ ಕೆತ್ತೋದು, ಏನೋ ಒಂದು ಏನಾದರೂ ಒಂದು ಮಾಡೋದು, ಇಲ್ಲ ಏನಾದರೂ ಒಂದು ಪೀಸ್ ಪೀಸ್ ಮಾಡ್ಬೇಕು ನನಗೆ.
ಹಾ, ಓಕೆ. ಹ್ಮ್ ಹಾ, ಓಕೆ. ಇದೆಲ್ಲ ಹುಡುಗರ ಬುದ್ಧಿನೇ.
ಎಲ್ಲ ಹುಡುಗರ ಬುದ್ಧಿನೇ ಇದ್ದಿದ್ದು ನನಗೆ. ನಮ್ಮಪ್ಪ ಯಾವಾಗಲೂ ಅನ್ನೋರು, ನೀನು ಯಾಕೆ ಹೆಣ್ಮಗು ಆದೆ, ನೀನು ಗಂಡಾಗಬೇಕಿತ್ತು ನೀನು ಅಂತ. ನನ್ನ ತಮ್ಮ ಸೈಲೆಂಟು,
ಓ, ಇದಕ್ಕೂ ಉಲ್ಟಾ ಕೇಸ್ ಇದು.
ಹಾಂ, ನಮ್ಮ ಅಕ್ಕ ಸೈಲೆಂಟು.
ಓ, ಓಕೆ ಓಕೆ.
ನನಗೊಬ್ಳು ಅಕ್ಕ ಇದ್ದಾಳೆ, ಒಬ್ಬ ತಮ್ಮ ಇದ್ದಾನೆ.
ಹಾ.
ನಮ್ಮ ಅಕ್ಕ ಹೆಂಗೆ ಅಂದರೆ ನನ್ನ ಡೆಡ್ ಆಪೋಸಿಟ್ಟು.
ಹ್ಮ್ ಹ್ಮ್
ಅವಳು ಮನೆಯಿಂದ ಆಚೆನೇ ಬರ್ತಿರ್ಲಿಲ್ಲ. ಅವಳು ಯಾವಾಗಲೂ ಅವಾಗ ಚಿಕ್ಕ ವಯಸ್ಸಿಂದನೂ ಡ್ರೆಸ್ ಮಾಡ್ಕೊಳ್ಳೋದು, ಹಂಗೆ ಡ್ರೆಸ್ ಮಾಡ್ಕೊಂಡ್ರೆ ಹೆಂಗೆ, ಅವಳು ಯಾವಾಗಲೂ ಮಿರರ್ ಮುಂದೆ ಇರೋಳು.
ಹ್ಮ್ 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 ಓಕೆ.
ನನ್ನ ತಮ್ಮ ನನ್ನ ಜೊತೆ ಇರೋನು, ಅವ್ನು ಸೈಲೆಂಟ್ ಅದ, ಚಿಕ್ಕವನಲ್ಲ, ಸೊ ನನ್ನ ಜೊತೆ ಸೈಲೆಂಟ್.
ಸೊ ಅಲ್ಲಿಗೆ ಗಂಡು ಬೀರಿ ಗಟ್ವಾಣಿ ಅಂದ್ರೆ ಲಕ್ಷ್ಮಿನೇ.
ಹಾಂ, ಅವಾಗೆಲ್ಲ 25 ಪೈಸಾ ಸಿಕ್ತಿತ್ತು.
ಹಾ
25 ಪೈಸದಲ್ಲಿ 1 ಅವರ್ ಸೈಕಲ್ಲು, ಚಿಕ್ಕ ಚಿಕ್ಕ ಸೈಕಲ್ಗಳು, ಸೈಕಲ್ ಶಾಪಲ್ಲಿ ತುಳ್ಕೊಂಡು ಹೋಗೋದು, ರೋಡ್ ರೋಡ್ ಎಲ್ಲಂದ್ರೂ ಅಲ್ಲಿ ಹುಡುಗರ ಜೊತೆ.
ಹಾ, ಹೌದು, ಕರೆಕ್ಟ್. ಹೌದು ಹೌದು ಹೌದು. ಬೈಸ್ಕೊಂಡಿಲ್ವಾ?
ಅಯ್ಯೋ ಬೈಸ್ಕೊಳ್ಳೋದ, ಓಡಿಸ್ಕೊಳ್ಳೋದೇ ಚೆನ್ನಾಗಿ.
ಹುಡುಗಿ ತರ ಇರು ನೋಡು ಅಲ್ಲಿ ಅಂತೆಲ್ಲ ಬೈದಿಲ್ವಾ?
ಇಲ್ಲ ಇಲ್ಲ, ಆ ಥರ ಎಲ್ಲ ನಮ್ಮಪ್ಪ ಹೇಳ್ತಿರ್ಲಿಲ್ಲ.
ಹ್ಮ್
ಅಂದರೆ ಒಂದು ಏಜ್ ಮೆಚೂರ್ ಆದಮೇಲೆ ಸ್ವಲ್ಪ ಲಗಾಮ್ ಹಾಕಕ್ಕೆ ಶುರು ಮಾಡಿದ್ರು.
ಹ್ಮ್ ಬಟ್ ಅಮ್ಮನ್ ಕನ್ಸರ್ನ್ ಇರುತ್ತಲ್ಲ.
ಏ ಇಲ್ಲ, ನಮ್ಮನೇಲಿ ಯಾರ ಮಾತು ಕೇಳ್ತಿರ್ಲಿಲ್ವಲ್ಲ ನಾನು, ಯಾರ ಮಾತು ಕೇಳ್ತಿರ್ಲಿಲ್ಲ.
ಓ, ಹಂಗಾ?
ಒಂದ್ಸಲ ನಮ್ಮಪ್ಪ ಗವಿಪುರಂ ಗುಟ್ಟಳ್ಳಿಲಿದ್ವಿ.
ಹಾ,
ಹೊಸದಾಗಿ ಅವಾಗೆಲ್ಲ ರೆಗ್ಸಿನ್ ಸೋಫಾಗಳು ಬರ್ತಿತ್ತು ಗೊತ್ತಾ, ಅವಾಗ ತಂದು ಇಟ್ಟರು ಹಿಂಗೆ ರೆಗ್ಸಿನ್ ಸೋಫಾ ಹೊಸದು ಇಟ್ಟರು.
ಕರೆಕ್ಟು. ಹ್ಮ್ ಹೊಸಾದು. ಹಾ.
ನಾನು ಇದ್ದೆ, ನಾನು ಮನೇಲಿದ್ದೆ. ನಮ್ಮಪ್ಪ ಏನು ಮಾಡಿದ್ರು, ಆ ಮೆಟಡೋರ್ಗೆ ದುಡ್ಡು ಕೊಡೋಕೆ ಹೋದರು.
ಹ್ಮ್
ನಾನು ನಮ್ಮ ಆ ಸೋಫಾ ಹಿಂಗಿತ್ತು, ಅದ್ರ ಪಕ್ಕದಲ್ಲಿ ಒಂದು ಟೇಬಲ್ ಇತ್ತು.
ಹ್ಮ್ ಹ್ಮ್
ಆ ಟೇಬಲಿಂದ ಹಿಂಗೆ ಹಾರಿದೆ ನಾನು.
ಹ್ಮ್
ಹಾರಿದ ತಕ್ಷಣ ಏನಾಯಿತು, ಆ ಸ್ಟಿಚ್ ಹಾಕಿರ್ತಾರಲ್ಲ, ಪರ್ರ ಅಂತ ಹರಿದೋಯ್ತು.
ಹೌದು, ಹೊಸಾದು.
ಹೊಸ
ಹಾ,
ಯಾರಿಗೂ ಗೊತ್ತಿಲ್ಲ. ಹಿಂಗೆ ಕುತ್ಕೊಂಡ್ಬಿಟ್ಟಿದ್ದೀನಿ ಫುಲ್ಲು.
ಮತ್ತೆ ವಾಪಸ್ ಹೋಗಿ.
ಹಾಂ, ಎಲ್ಲಿ ಹರಿದೋಗಿದೆಯೋ ಅಲ್ಲಿ ಕೂತಿದ್ದೀನಿ ಸುಮ್ಮನೆ.
ಹಾ. ಹ್ಮ್
ನಮ್ಮಪ್ಪ ಬಂದರು, ಅವ್ರು ಏನೋ ಮಾಡಿದ್ರು, ಬಟ್ಟೆಲ್ಲ ಚೇಂಜ್ ಮಾಡಿದ್ರು, ಎಲ್ಲ ಮಾಡಿದ್ರು, ನೋಡಿದ್ರು, ಏನು ಇವತ್ತು ಸೈಲೆಂಟಾಗಿ ಕೂತಿದ್ದಾಳಲ್ಲ.
ಹ್ಮ್
ನಾನು ಒಂದು ನಿಮಿಷ ನಿಂತ ಕಡೆ ನಿಲ್ತಿರ್ಲಿಲ್ಲ.
ಹ್ಮ್ ಹ್ಮ್
ಏನಾದರೂ ಒಂದು ಡ್ಯಾನ್ಸ್ ಮಾಡೋದು ಅಥವಾ ಏನೋ ಒಂದು ಜಂಪ್ ಮಾಡೋದು, ಏನಾದರೂ ಒಂದು ಬರೀ ತಲಹರಟೆ ನಂದು.
ಹ್ಮ್ ಹ್ಮ್
ನಮ್ಮ ಅಪ್ಪಂಗೆ ಡೌಟು, ಯಾಕೆ ಹಿಂಗೆ ಕೂತಿದ್ದಾಳೆ, ಯಾವತ್ತೂ ಕೂತ್ಕೊಳ್ಳಲ್ಲ ಇವಳು ಅಂತ. ಏನು ಮಾಡಿದೆ ಅಂದರು. ಇಲ್ಲಪ್ಪ ಏನೂ ಮಾಡಿಲ್ಲ, ಏನೂ ಮಾಡಿಲ್ಲ, ಎದ್ದೇಳ ಮೇಲೆ.
ಎಂದ್ರೆ ಅರ್ಧೋಗಿತ್ತು ಅಂತ. ಅರ್ಧೋಗಿತ್ತಾ? ನಮ್ಮಪ್ಪ ಅವಾಗೆಲ್ಲ ಗೊತ್ತಲ್ಲ ಹೆಂಗೆ ಹೊಡಿತಿದ್ರು ಅಂತ, ಬೆಲ್ಟ್ ತೊಗೊಂಡು ಬಾರಿಸೋರು.
ಬೆಲ್ಟು, ರೂಲ್ ದೊಣ್ಣೆ, ಸ್ಕೇಲು, ಅಥವಾ ಕೈ ಹೊಡೆದ್ರೆ ಹಂಗಂಗೆ ತೊಡೆ ಮೇಲೆ ಮೂಡ್ಬಿಡ್ತಿತ್ತು.
ನಮ್ಮಪ್ಪ ಸ್ಲೇಟಲ್ಲೂ ಹೊಡಿಯೋರು.
ಹಾ.
ಅಯ್ಯೋ, ನಮ್ಮಪ್ಪ ಒಂದ್ಸಲ ಹಿಂಗೆ ಈ ಜಾಯಿಂಟ್ಸ್ಗೆ ಹೊಡೆದ್ಬಿಟ್ಟಿದ್ರಂತೆ, ಊದ್ಕೊಂಡ್ಬಿಟ್ಟಿತ್ತಂತೆ.
ಹಾ, ಓಕೆ. ಹಾ.
ನಂಗೆ ಗೊತ್ತಿಲ್ಲ, ನಮ್ಮಮ್ಮ ಹೇಳೋರದು.
ಹಾ.
ನಮ್ಮಮ್ಮನ ಹತ್ರ ಹತ್ಕೊಂಡು ಹೋಗಿ ಹೇಳೋದಂತೆ, ನಮ್ಮಪ್ಪ ಯಾವಾಗ ಸಾಯ್ತಾರೆ ಅಂತ.
ಆ ಲೆವೆಲ್ಗೆ.
ಅಷ್ಟು ಹೈಪರ್ ಇದ್ನಂತೆ ನಾನು. ಅಯ್ಯೋ, ನಮ್ಮಮ್ಮ ಹೇಳ್ತಾ ಇರ್ತಾರೆ, ಚಿಕ್ಕ ಮಗುವಿಂದನೂ ಹಾಗೆ ಅಂತೆ. ಚಿಕ್ಕ ಮಗುಲಿ ನಾನು ಅಳಕ್ಕೆ ಶುರು ಮಾಡಿದ್ರೆ ಇಡೀ ರಾತ್ರಿ ಅಳ್ತಿದ್ನಂತೆ. ನಮ್ಮಪ್ಪ ತಗೊಂಡೋಗಿ ಎಲ್ಲರೂ ಮಲಗಿಸ್ಬಿಟ್ಟು ಬಂದ್ಬಿಡು, ಬೇಡ ಏನು ಇವಳು ನಿದ್ದೆನೇ ಕೊಡಲ್ಲ ಅಂತ. ಆ ಲೆವೆಲ್ಗೆ ಅವಾಗಿಂದನೂ ಹಾಗೆ ಅಂತೆ.